ರುದ್ರ, ನಿನ್ನ ಹೆಂಡತಿ ಊರಿನಿಂದ ಈಗ ತಾನೇ ಬಂದಂತೆ ಕಾಣುತ್ತದೆ. ಮಗು ಚೆನ್ನಾಗಿದೆಯೋ? ಓಹೋ, ಮಗು ಬಹಳ ಮುದ್ದಾಗಿದೆ. ರುದ್ರ, ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ?
ಧನ್ಯರ, ನನ್ನ ಹೆಂಡತಿ ಈ ಮಗುವಿಗೆ ಜನ್ಮ ಕೊಟ್ಟ ತಕ್ಷಣವೇ ನನ್ನ ಹೆಂಡತಿ,
ನಿನ್ನ ಹೆಂಡತಿ ಏನಾಯ್ತು?
ಈ ಮಗುವಿಗೆ ಅವಳು ಈ ಮಗುವಿಗೆ ಜನ್ಮವ ಕೊಟ್ಟ ತಕ್ಷಣವೇ.
ರುದ್ರ, ಏನು ಹೇಳುತ್ತೀವಿಯಾ ನೀನು? ಕಲ್ಪನೆಯಲ್ಲಿ ಕಾಣದಂತಹ ದುರಂತವನ್ನು ನುಡಿಯುತ್ತಿರುವೆಯಲ್ಲೋ. ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನು ಬರಿದು ಮಾಡಿ ಕಳಿಸಿದಳೇ ರುದ್ರ. ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲ, ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳೆ.
ರುದ್ರ, ಭಗವಂತ ನಿನ್ನ ಬಾಳಿನಲ್ಲಿ ಎಂತ ದುರಂತವನ್ನು ಸೃಷ್ಟಿಸಿದನೋ ರುದ್ರ.
ನಿಜ ನಿಜ ದಣಿ, ನಿಜ ದಣಿ, ಸೃಷ್ಟಿಕರ್ತನ ಸೆಳೆತಕ್ಕೆ ಸಿಕ್ಕು ಸೃಷ್ಟಿಕರ್ತನ ಸೆಳೆತಕ್ಕೆ ಸಿಕ್ಕು ನನ್ನ ಸಂಸಾರ ನುಚ್ಚು. ಬಡತನದ ಬೇಗುದೆಯಲ್ಲಿ ಬಾಳು ಎಷ್ಟೊಂದು ಭಾರವಾದರು ಭಯ ಪಡದೆ ಬದುಕುತ್ತಿದ್ದೆ. ಎಂದು ನನ್ನ ಬದುಕೆಂಬ ಬಂಡೆಯು ಒಂದು ಚಕ್ರ ಕಳಚಿ ಹೋಯಿತು. ನನ್ನ ಬದುಕು ಬರಡಾಯಿತು. ಹೆಂಡತಿ ನೀಡಿದ ಈ ಮಗು ಅನಾಥಳಾದಳು. ಅಪ್ಪ ಎಂದು ಕೂಗಿದರೆ ಎತ್ತಿ ಮುದ್ದಾಡಿಸಬಹುದು. ಅಪ್ಪ ಎನ್ನುವುದನ್ನು ಬಿಟ್ಟು ಅಮ್ಮ ಎಂದು ಕೂಗಿದರೆ ಎಲ್ಲಿಂದ ತಂದು ಕೊಡಲಮ್ಮ? ಈ ಪಾಪಿ ಹುಟ್ಟದಿದ್ದರೆ ನನ್ನ ಹೆಂಡತಿ ಸಾಯುತ್ತಿರಲಿಲ್ಲ ದಣಿ.
ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ತಪ್ಪಾಗಿದೆ. ಕೈ ಸುಟ್ಟ ದೀಪದ ತಪ್ಪಿಗೆ ಪಣತಿಯನ್ನು ಒಡೆಯಬಾರದು. ಯಾರ ಜನ ಸಾವಿಗೆ ಯಾರ ಜನ್ಮವೂ ಕಾರಣವಲ್ಲ, ಯಾರ ಜನ್ಮಕ್ಕೆ ಯಾರ ಸಾವೂ ಕಾರಣ. ಈ ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಹುಟ್ಟು ಸಾಯುವವರ ಸಂಬಂಧ ಕಟ್ಟಲು ನಾವು ಯಾರು? ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಈ ಮಾನವನ ಮೂರ್ಖತನ. ಅವರವರ ಭೋಗ ಅವರವರ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುತ್ತಾರೆ.
ಆದರೆ ನಾನು ಮಾಡಿಕೊಂಡ ಹೆಂಡತಿಯನ್ನು ಮರೆಯಲೇಬೇಕಾ?
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮನುಷ್ಯ ಈ ಪ್ರಪಂಚವನ್ನು ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು? ನಮ್ಮಿಂದ ಮಾಯವಾದದ್ದೆಲ್ಲ ನಾವು ಮರೆಯಲೇಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡು.
ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ಮಗುವಿನ ಭವಿಷ್ಯ ಮುಂದೆ.
ಈ ಮಗುವನ್ನು ಬದುಕಿಸಬೇಕಾದದ್ದು ನಿನ್ನ ಧರ್ಮ, ಅದು ನಿನ್ನ ಕರ್ತವ್ಯ. ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಅವರಿವರ ಮನೆಯಲ್ಲಿ ಬಿಟ್ಟು ಈ ಮಗುವಿಗೆ ಕೂಲಿ ನಾಲಿ ಮಾಡಲು ಹಚ್ಚಬೇಡ. ಒಳ್ಳೆ ವಿದ್ಯಾಭ್ಯಾಸ ಕಲಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಅವಳಿಗೆ ಬೇಕಾದ ಆಶ್ರಯ, ವಿದ್ಯೆ, ಊಟ, ಉಪಚಾರ ಎಲ್ಲ ಖರ್ಚು ನಾನು ನೋಡಿಕೊಳ್ಳುತ್ತೇನೆ. ನೋಡು ರುದ್ರ, ಇದು ನಿನ್ನ ಮಗಳಷ್ಟೇ ಅಲ್ಲ, ಈ ಮಗು ಕೂಡ ನನ್ನ ಮಗಳೆಂದು ನಾನು ಭಾವಿಸಿಕೊಳ್ಳುತ್ತೇನೆ. ತೆಗೆದುಕೋ ಈ ಹಣವನ್ನು ನಿನ್ನ ಮಗಳ ಖರ್ಚಿಗಾಗಿ.
ಆ ಕರ್ಣನಂತೆ
ಈ ಋಣ ಯಾವ ಜನ್ಮ ಯಾವಾಗ ಮುಟ್ಟಿಸಬೇಕು ದಣಿ?
ರುದ್ರ, ಯಾಕೋ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಬಂದೇ ಬರುತ್ತದೆ. ಉಂಡವರಿಗೆ ಉಣಿಸುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕಬೇಕು, ಅದುವೇ ನಿಜವಾದ ಧರ್ಮ. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವಿ. ಇಂಥ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ಆ ದೇವರು ಕೂಡ ಮೆಚ್ಚಲಾರ. ಇರ್ಲಿ, ಈ ಮಗುವನ್ನು ಯಾರ ಮನೆಯಲ್ಲಿ ಬಿಡಬೇಕೆಂದು ವಿಚಾರ ಮಾಡಿರುವೆ?
ಈ ಊರಾಗ ಯಾರ ಮನ್ಯಾಗೂ ಬಿಡಂಗಿಲ್ಲ ನೋಡ್ರಿ ಧನಿ. ನನ್ನ ಹೆಂಡತಿ ತಂಗಿ ಬೆಂಗಳೂರಾಗ ಅದಾಳ್ರಿ. ಅಲ್ಲೇ ಭಾಳ ದಿವಸ ಆಯ್ತು, ಅವಳು ಬಲ್ಲಿ ಬಿಟ್ರ ಜೋಪಾನ ಆಗ್ಬೇಕಂತ ವಿಚಾರ ಮಾಡೀನ್ರಿ. ನನ್ನ ಹೆಂಡತಿ ತಮ್ಮ ಸಹಿತ ಅಲ್ಲೇ ಅದನ್ರಿ. ಇಬ್ರು ಕೂಡಿ ಇಬ್ರು ಜೊತೆಯಲ್ಲಿ ಬೆಳಿಬಹುದು ಅಂತ ವಿಚಾರ ಮಾಡೀನಿ ನೋಡ್ರಿ.
ಅಷ್ಟೇ ಮಾಡು ರುದ್ರ, ಇವತ್ತೇ ಬೆಂಗಳೂರಿಗೆ ಹೊರಟು ಹೋಗು. ಇನ್ನು ಈ ಮಗು ಹಾಲು ಕೊಡುವ ಹಸುಗೂಸು, ಹೆಚ್ಚು ದಿನ ಇಲ್ಲಿ ಇರುವುದು ಒಳ್ಳೆಯದಲ್ಲ. ಇರಲಿ, ನಿನ್ನ ತಂಗಿಗೆ ಸ್ವಲ್ಪ ತಿಳಿಸಿ ಹೇಳಿ ಬಾ, ಈ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿಸುವಂತ.
ಆಯ್ತ್ರಿ ಅಪ್ಪರ, ನಾನೇನು ಹೋಗಿ ಬರ್ತೇನ್ರಿ.
ಹೋಗಿ ಬಾ, ದೇವರು ನಿನಗೆ ಒಳ್ಳೆಯದು ಮಾಡಲಿ.
ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ಯಾರಿಗೆ ಯಾರುಂಟು ಎರವಿನ ಸಂಸಾರ.